ದೈವಜನರೇ, ಪ್ರಸ್ತುತ ಪ್ರಪಂಚದಲ್ಲಿ ನಾವು ಪ್ರತಿಯೊಬ್ಬ ಸ್ತ್ರೀಯನ್ನು ನೋಡುವುದಾದರೆ ಊಹೆ ತಿಳಿದಾಗಿನಿಂದ ಮುದಿ ವಯಸ್ಸಿನವರೆಗೂ ಪ್ರತಿ ಸ್ತ್ರೀ ಯಾವುದಕ್ಕೆ ತುಂಬಾ ಆಕರ್ಷಿತವಾಗಿ ತುಂಬಾ ಬೇಗನೆ ಆಕರ್ಷಿತಳಾಗ್ತಾಳಂದ್ರೆ ಹೊಗಳಿಕೆಯ ಮಾತುಗಳಿಗೆ. ಪ್ರತಿಯೊಬ್ಬ ಸ್ತ್ರೀ ಪ್ರತಿಯೊಬ್ಬ ಸ್ತ್ರೀ ಒಂದು ಯೌವನದಲ್ಲಿರುವಂತಹ ಸ್ತ್ರೀ ಆಗಿರಬಹುದು, ಅಥವಾ ಮದುವೆಯಾಗಿರುವಂತಹ ಸ್ತ್ರೀ ಆಗಿರಬಹುದು, ಅಥವಾ ಮುದಿ ವಯಸ್ಸಿನಲ್ಲಿರುವಂತಹ ಸ್ತ್ರೀ ಆಗಿರಬಹುದು. ಯಾವುದಕ್ಕೆ ಯಾರಾದ್ರೂ ಒಂದು ಹೊಗಳಿಕೆ ಮಾತ್ರ ಅವ್ರನ್ನ ಹೊಗಳಿದ್ರೆ ತುಂಬಾ ಸಂತೋಷವಾಗಿ ಫೀಲ್ ಆಗ್ತಾರೆ ಅಲ್ವಾ? ನೀವು ಕೂಡ ಆಗಿರಬಹುದು. ಪ್ರತಿಯೊಬ್ಬ ಸ್ತ್ರೀ ತನ್ನನ್ನ ಹೊಗಳಬೇಕು. ಯಾವ ರೀತಿ? ಅಂದದ ಮೂಲಕವಾಗಿ ಹೊಗಳಬೇಕು, ನೀನು ಚೆನ್ನಾಗಿದ್ದೀಯಾ ಎಂಬುದಾಗಿ. ತಾನು ಮಾಡುವ ಮಾಡುವಂತಹ ಅಡಿಗೆಯ ಮೂಲಕವಾಗಿ ಹೊಗಳಬೇಕು, ಮಾಡಿದಂತ ಅಡಿಗೆ ಚೆನ್ನಾಗಿದೆ ಎಂಬುದಾಗಿ. ಹೀಗೆ ತಾನು ಮಾಡುವಂತಹ ಪ್ರತಿಯೊಂದು ಕೆಲಸದಲ್ಲಿಯೂ ತನ್ನನ್ನು ಹೊಗಳಬೇಕು ಹೊಗಳಬೇಕೆಂಬುದಾಗಿ ಆಲೋಚನೆ ಮಾಡ್ತಾಳೆ. ಆದರೆ ನಿಜವಾದ ಒಬ್ಬ ಕ್ರೈಸ್ತವ ಸ್ತ್ರೀಗೆ ಯಾವ ರೀತಿಯಾಗಿ ಹೊಗಳಿಕೆ ಬರುತ್ತೆ? ಯಾವ ರೀತಿ ತನ್ನ ಅಂದದಿಂದ ಹೊಗಳಿಕೆ ಬರುತ್ತಾ, ತನ್ನ ಹೇರಿಂದ ಹೊಗಳಿಕೆ ಬರುತ್ತಾ, ಅಥವಾ ತಾನು ಮಾತನಾಡುವ ಶೈಲಿಯಿಂದ ಹೊಗಳಿಕೆ ಬರುತ್ತಾ, ತಾನು ಮಾಡುವ ಕ್ರಿಯೆಗಳಿಂದ ಹೊಗಳಿಕೆ ಬರುತ್ತಾ ಎಂಬುದಾಗಿ ನಾವು ಆಲೋಚನೆ ಮಾಡಿದ್ರೆ ದೇವರು ತುಂಬಾ ಸ್ಪಷ್ಟವಾಗಿ ಒಂದು ವಚನವನ್ನ ಬರೆಸಿದ್ದಾರೆ ಪ್ರಿಯರೇ. ಆ ವಚನವನ್ನು ನಾವು ನೋಡುವುದಾದ್ರೆ ಜ್ಞಾನೋಕ್ತಿಗಳು ಮೂವತ್ತೊಂದನೇ ಅಧ್ಯಾಯ ಮೂವತ್ತನೇ ವಚನ. ಜ್ಞಾನೋಕ್ತಿಗಳು ಮೂವತ್ತೊಂದನೇ ಅಧ್ಯಾಯ ಮೂವತ್ ಮೂವತ್ತನೇ ವಚನದಲ್ಲಿ, ಸೌಂದರ್ಯವು ನೆಚ್ಚತಕ್ಕದಲ್ಲ. ನೀನ್ ಎಷ್ಟು ಅಂದವಾಗಿದ್ರು ಕೂಡ, ನಿನ್ನ ಕಣ್ಣು ಎಷ್ಟು ಅಂದವಾಗಿದ್ರು, ನೀನ್ ಎಷ್ಟು ಆ ಬೆಳ್ಳಗಾಗ್ಬೇಕಂತೇಳಿ ಎಷ್ಟು ಮೇಕಪ್ ಮಾಡ್ಕೊಂಡ್ರು ಕೂಡ ನಿನ್ನ ಸೌಂದರ್ಯವು ನೆಚ್ಚತಕ್ಕದಲ್ಲ, ಲಾವಣ್ಯವು ನೆಲೆಯಲ್ಲ. ಇದ್ಯಾವುದು ನಿನ್ನ ನಿನ್ನ ಆತ್ಮಕ್ಕೆ ಉಪಯೋಗವಿಲ್ಲ. ಇದು ಕೇವಲ ಶಾರೀರಿಕವಾಗಿ ಮೇಲ್ಗಡೆ ಇರುವಂತಹ ಅಂದವನ್ನು ನಿನ್ನ ಅಲಂಕರಿಸಿಕೊಂಡ್ರೆ ಅದು ನಿನ್ನ ಆತ್ಮಕ್ಕೆ ಉಪಯೋಗವಿಲ್ಲ. ಮತ್ತು ಯಾವುದು ಉಪಯೋಗ, ಯಾವ ಹೊಗಳಿಕೆ ಉಪಯೋಗ, ಜನರು ಹೊಗಳುವುದು ಉಪಯೋಗನ ಯಾವುದೆಂಬುದಾಗಿ ನಾವು ನೋಡಿದ್ರೆ, ಯೆಹೋವನಲ್ಲಿ ಭಯ ಭಕ್ತಿ ಉಳ್ಳವಳೇ ಸ್ತೋತ್ರ ಪಾತ್ರಳು. ಸ್ತೋತ್ರ ಪಾತ್ರ ಅಂದ್ರೆ ಕೀರ್ತಿಗೆ ಪಾತ್ರಳು, ಅಂದ್ರೆ ಹೊಗಳಿಕೆಗೆ ಪಾತ್ರಳು. ನೀನು ದೇವರಲ್ಲಿ ಭಯ ಭಕ್ತಿಯಿಂದ ಇದ್ದಾಗ ಮಾತ್ರ ದೇವರು ನಿನ್ನನ್ನು ಹೊಗಳುತ್ತಾರೆ. ಆ ಒಂದು ಭಯ ಭಕ್ತಿಯಲ್ಲಿ ನಿನಗೆ ಬರುವಂತಹ ಪ್ರೀತಿ, ನಡೆ, ನುಡಿ, ನಂಬಿಕೆ, ವಿಶ್ವಾಸ, ಪರಿಶುದ್ಧತ್ವ, ಇವುಗಳಿಂದ ನಿನಗೆ ಹೊಗಳಿಕೆ ಬರುತ್ತೆ. ಅದು ನಿನ್ನ ಆತ್ಮಕ್ಕೆ ತುಂಬಾನೇ ಪ್ರಾಮುಖ್ಯತೆ.